Appu has not created a fame, he has created the name which will uh, occur into the future generations role.
ಬೊಂಬೆ ಹೇಳುತ್ತೈತೆ.
ಎಲ್ಲರಿಗೂ ಒಳ್ಳೇದು ಮಾಡಬೇಕು, ಒಳ್ಳೇದು ಬಯಸ್ಬೇಕು ಅಷ್ಟೇ ಮೇಡಮ್.
ನಮ್ಮ ಮನೆ ದೇವರು ಮೇಡಮ್ ಅವ್ರು, ನಮ್ಮ ಮನೆ ದೇವರು ಅವರು.
ಊರೇ ಹೆತ್ತ ಮಗ.
ತುಂಬ ಮಿಸ್ ಮಾಡ್ಕೊಂತೀವಿ ಮೇಡಮ್, ಪ್ರತಿ ಸೆಕೆಂಡು ಮಿಸ್ ಮಾಡ್ಕೊಂತೀವಿ. ಅವ್ರ ಬಗ್ಗೆ ಹೇಳ್ತಿದ್ರೆ ಕಣ್ ಕಣ್ಣ ನೀರು ಬಂದ್ಬಿಡ್ತವೆ.
ಅವ್ರು ಕಳ್ಕೊಂಡ್ವಲ್ಲ, ನೋವು ಇದೆ.
ಮೇಡಮ್, ಅಪ್ಪು ಸರ್ ನಾವು ಮಿಸ್ ಮಾಡ್ಕೊಂಡೇ ಇಲ್ಲ ಮೇಡಮ್. ಅಪ್ಪು ಸರ್ ಇಲ್ಲ ಅಂತಾನೆ ಅನ್ಕೊಂಡಿಲ್ಲ ನಾವು.
ನೀನು ಕಲಿಸಿದ ಬದುಕನ್ನು ಮೊದಲು ಮಾನವನಾಗು ಎಂದು.
Hi madam.
ನಿಮ್ಮ ಹೆಸರು?
ಉದಯ್ ಅಂತ.
ಎಲ್ಲಿಂದ ಬರ್ತಿರೋದು?
ಇಂದಿರಾನಗರ್.
ಫ್ಯಾನ Puneeth Rajkumar?
ದೊಡ್ಡ ಅಭಿಮಾನಿ ಅಪ್ಪು ಅಂದ್ರೇನಾ.
ಯಾವ ಫಿಲಮ್ ತುಂಬಾ ಇಷ್ಟ ಅಪ್ಪು ಸರ್?
ಯುವರತ್ನ ಮೇಡಮ್.
ಸರ್, ಇವಾಗ ಅಪ್ಪು ಸರ್ನ ಮಿಸ್ ಮಾಡ್ಕೊತಾ ಇದ್ದೀರಾ?
ಹೌದು ಮೇಡಮ್, ತುಂಬಾ ಮಿಸ್ ಮಾಡ್ಕೊಂತಿದ್ವಿ. ಅವರು ತುಂಬಾ ಮಾರ್ಗದರ್ಶನವಾಗಿ ಇನ್ಸ್ಪಿರೇಷನ್ ಆಗಿದ್ರು, ಸ್ಫೂರ್ತಿ ಆಗಿದ್ರು. ಎಲ್ಲಾ ಕಡೆ ಹೋದ್ರೆ ಅವ್ರನ್ನ ನೆನ್ಸ್ಕೊಂಡಿರೋ ದಿನಾನೇ ಇಲ್ಲ. ಪ್ರತಿ ಕ್ಷಣ ಪ್ರತಿ ದಿನಾನೂ ಬಂದ್ಬಿಟ್ಟು ಅವ್ರು ನೆನ್ಸ್ಕೊಂಡೆ ಮುಂದೆ ಒಂದ್ ಹೆಜ್ಜೆ ಇಡೋದಕ್ಕೆ ದಿನ ಸಾಗಿಸ್ತಿದ್ದೀನಿ ಮೇಡಮ್.
ಇವಾಗ ಇವಾಗ ಅವ್ರದ್ದೊಂದು ಡೈಲಾಗ್ ಏನಾದ್ರೂ ಹೇಳ್ಬೋದು?
Appu has not created a fame, he has created the name which will uh, occur into the future generations role.
ಇವಾಗ ಫ್ಯೂಚರ್ ಜನರೇಷನ್ ಅಂದ್ರಲ್ಲ, ಫ್ಯೂಚರ್ ಜನರೇಷನ್ಗೆ ಏನಾದ್ರೂ ಹೇಳಕ್ಕಂದ್ರೆ ಅಪ್ಪು ಸರ್ ಇದೊಂದು ಗುಣ ಕಲೀರಿ ಅನ್ನೋದಾದ್ರೆ ಏನು?
ಸಮಾಜ ಸೇವೆ ಮೇಡಮ್, ಸೋಷಿಯಲ್ ವರ್ಕ್ ಅನ್ನೋದು. ಎಜುಕೇಶನ್ ಪಾತ್ವೇದಲ್ಲಿ ಬಂದ್ಬಿಟ್ಟಿದ್ದಾನೆ ಅವ್ರು. ಸುಮಾರು ನಾನಾ ರೀತಿ ಗೊತ್ತಿಲ್ಲ, ಈ ಕೈ ಗೊತ್ತಿಲ್ಲ ಈ ಕೈಯಲ್ಲಿ ಬಂದ್ಬಿಟ್ಟಿದ್ದಾನೆ. ಅವ್ರು ತೋರ್ಸ್ಕೊಂಡಿರೋ ಹಾಗೆ ಸಹಾಯ ಮಾಡಿದ್ದಾರೆ. ಅದಕ್ಕೆ ಬಂದ್ಬಿಟ್ಟು ಚಿರಋಣಿಯಾಗಿ ನಾವು ಬಂದ್ಬಿಟ್ಟಿದ್ದಾನೆ. ಅದನ್ನೇ ಫಾಲೋ ಮಾಡ್ಕೊಂಡು ಸ್ವಲ್ಪ ಮಕ್ಕಳಿಗೆ ಅನಾಥರಿಗಾಗಿರ್ಬೋದು ಅಥವಾ ಬಂದ್ಬಿಟ್ಟಿದ್ದಾನೆ ಯಾರ್ಯಾರು ವೀಕರ್ ಸೆಕ್ಷನ್ ಅಲ್ಲಿ ಇರ್ತಾರೆ ಅಂಥವ್ರಿಗೆ ಸಹಾಯ ಮಾಡೋದಕ್ಕೆ ನಾನು ಮುನ್ನುಗ್ಗೋಕೆ ಒಂದು ಸ್ವಲ್ಪ ಹೆಜ್ಜೆಗಳು ಮಾಡ್ಕೊಂಡು ಪ್ಲಾನನ್ನು ಮಾಡ್ಕೊಂಡು ಸಾಕ್ತಿದ್ದೀನಿ ಮೇಡಮ್ ಅದ್ರ ಥರ.
ಇಂಡಸ್ಟ್ರಿಯಲ್ಲಿ ಅವ್ರನ್ನ ಅವ್ರ ಮುಖ ಏನೊಂದ್ಸತಿ ನೋಡ್ತೀರಾ ಅಂದ್ರೆ ಯಾರ ಮುಖದಲ್ಲಿ ನೋಡ್ತೀರಾ?
ಮೇಡಮ್, ಅದು ಶಿವಣ್ಣ ಜೊತೆ ಬಂದ್ಬಿಟ್ಟಿದ್ದಾನೆ. ಅವ್ರನ್ನ ಹೋಲ್ಸ್ಕೊಂಡು ಶಿವಣ್ಣ ಮುಖದಲ್ಲಿ ಬಂದ್ಬಿಟ್ಟು ಅವ್ರನ್ನ ಕಾಣಿಸ್ಕೊಬೋದು. ಅವ್ರಿಲ್ಲ ಅನ್ನೋದು ಬಂದ್ಬಿಟ್ಟಿದ್ದಾನೆ ತುಂಬಾ ನೆನಪನ್ನ ಕಾಡುತ್ತೆ. ಬಟ್ ಆದ್ರೇನು ಶಿವಣ್ಣ ಮುಖ ನೋಡಿದಾಗ ಅಪ್ಪು ಬಾಸ್ನ ನೋಡ್ದು ನೋಡ್ದಂಗೆ ಅನ್ಸುತ್ತೆ ಮೇಡಮ್.
ಅಪ್ಪು ಸರ್ ಅಭಿಮಾನಿ ನಾವು.
ನಿಮ್ಮ ಹೆಸರು?
ನಮ್ಮ ಹೆಸರು ರಘುವೀರ್ ಅಂತ.
ಎಲ್ಲಿಂದ ಬರ್ತಾ ಇರೋದು?
ನಾವು ಮೈಸೂರಿಂದ.
ಮೈಸೂರಿಂದ ಇವತ್ತು ಬಂದಿರೋದಾ? ಸರ್ ನೋಡಕ್ಕೆ ಅಂತಾನೆ ಬಂದ್ರ?
ಹೌದು.
ಎಷ್ಟು ಖುಷಿ ಆಗ್ತಿದೆ ಅಪ್ಪು ಸರ್ನ ನೋಡಿ?
ತುಂಬಾ ಖುಷಿಯಾಗಿದೆ. ದೇವಸ್ಥಾನಕ್ಕೆ ದುಡ್ಡು ಕೂಡ ಇದು ಮಾಡಿದೆ. ತುಂಬಾ ಖುಷಿ ಆಯಿತು ನೋಡಿದ್ದಕ್ಕೆ.
ತುಂಬಾ ಮಿಸ್ ಮಾಡ್ಕೋತಾ ಇದ್ದೀರಾ ಸರ್ನ?
ಹೌದು, ಏನು ಮಾಡೋಕ್ಕಾಗುತ್ತೆ, ಅವ್ರು ಕಳ್ಕೊಂಡ್ವಲ್ಲ, ಅದೊಂದು ನೋವು ಇದೆ. ಆ ನೋವು
ಅವ್ರ ಒಳ್ಳೆ ಗುಣ ಅನ್ನೋದು ಏನು ನೋಡ್ತಾ ಇದ್ದೀರಾ ನೀವು? ನೆಕ್ಸ್ಟ್ ನೀವು ಅದನ್ನ ಮಾಡ್ಬೇಕು ಅಂದ್ರೆ ಏನ್ ಮಾಡ್ತೀರಾ?
ಅವರು ಒಳ್ಳೆ ಗುಣ ಪಡಿಬೇಕು ಎಲ್ಲರೂ. ಅವ್ರು ಮಾಡಿರೋ ಸಾಧನೆ, ಅವ್ರು ಮಾಡಿರೋದು ಒಂದು ಇದನ್ನು ನಾವು ಕೂಡ ಕಲಿಬೇಕು.
ಸರ್ ನಮಸ್ತೆ. ಸರ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ನಮ್ಮ ಹೆಸರು ಪವನ್ ಕುಮಾರ್ ಅಂತೇಳಿ, ಬಳ್ಳಾರಿಯಿಂದ ಬಂದೀವಿ. ನಮ್ಮದು ನಮ್ಮ ಟೀಮ್ ಹೆಸರು ಮುತ್ತುರಾಜ್ ಗೆಳೆಯರ ಬಳಗ ಬಳ್ಳಾರಿ.
ಸರ್, ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಪ್ರತಿ ವರ್ಷನೂ ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ಬಳ್ಳಾರಿಯಲ್ಲಿ ನಾವು ಮುತ್ರ ಗೆಳಬ ಕಡೆಯಿಂದ ನಮ್ಮ ಅಪ್ಪು ಇದಕ್ಕೆ ರಕ್ತದಾನ ಕ್ಯಾಂಪ್ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅನ್ನದಾನಗಳು ಮಾಡ್ತಾ ಇದ್ದೀವಿ. ಪ್ಲಸ್ ಬಡವರಿಗೆ ಮನೆ ಕೂಡ ಕಟ್ಸ್ಕೊಟ್ಟಿವಿ. ಪ್ಲಸ್ ಒಂದು ಹ್ಯಾಂಡಿಕ್ಯಾಪ್ಗೆ ಬೀಡಿ ಅಂಗಡಿಗೂ ಇಟ್ಕೊಟ್ಟಿವಿ ಮೇಡಮ್. ಹಂಗೆ ಪ್ರತಿ ವರ್ಷನೂ ಏನೇ ಒಂದು ಕಾರ್ಯಕ್ರಮ ಮಾಡ್ತಾನೆ ಇರ್ತೀವಿ. ಈ ವರ್ಷ ಮಾಡ್ಬೇಕು ಅನ್ಕೊಂಡಿದ್ವಿ, ಅಲ್ಲಿ ಇಲ್ಲಿ ಬರ್ಬೇಕಂತೇಳಿ ಒಂದು ಚಾನ್ಸ್ ಮಿಸ್ ಮಾಡ್ಕೊಂಡಿವಿ. ನಮ್ಮ ಅಪ್ಪು ಸರ್ ಹೆಸ್ರ ಮೇಲೆ ಆಗಲಿ, ರಾಜ್ಕುಮಾರ್ ಅವರ ಹೆಸ್ರ ಮೇಲೆ ಆಗಲಿ, ಅಣ್ಣವ್ರ ಹೆಸ್ರ ಮೇಲೆ ಆಗಲಿ, ಪ್ರತಿ ವರ್ಷ ಏನೋ ಒಂದು ಕಾರ್ಯಕ್ರಮ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ನಮ್ಮ ಟೀಮೆಲ್ಲ ಹಿಂಗೆ ಸಪೋರ್ಟ್ ಆಗಿರ್ತೈತೆ ನನಗೆ. ನಮ್ಮ ಅಪ್ಪು ಸರ್ ಆದರ್ಶ ತತ್ವಗಳನ್ನು ಒಳ್ಳೆ ರೀತಿಯಲ್ಲೇ ನಮ್ಮ ಫ್ಯಾನ್ಸ್ ಎಲ್ಲ ಅಳವಡಿಸ್ಕೊಂಡಿವಿ. ಅವ್ರ ಥರನೇ ಒಳ್ಳೆ ಕೆಲಸ ಮಾಡ್ತೀವಿ ಕೂಡ ಮೇಡಮ್.
ಸರ್, ಇವಾಗ ಅಪ್ಪು ಸರ್ ಇಲ್ಲ, ನಾಲ್ಕು ವರ್ಷ ಆಯ್ತು, ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ಹೌದು ಮೇಡಮ್, ಅಪ್ಪು ಸರ್ ನಾವು ಮಿಸ್ ಮಾಡ್ಕೊಂಡೇ ಇಲ್ಲ ಮೇಡಮ್. ಅಪ್ಪು ಸರ್ ಇಲ್ಲ ಅಂತಾನೆ ಅನ್ಕೊಂಡಿಲ್ಲ ನಾವು. ಪ್ರತಿ ವರ್ಷ ನೋಡ್ರಿ, ನೀವೇ ನೋಡ್ತೀರಲ್ಲ, ಯಾರಿಗಾನ ಹಿಂಗೆ ಬರ್ತಾರೆ ಮೇಡಮ್? ಹಾಂ, ಅಪ್ಪು ಸರ್ ಇದಾರೆ ಅಂತ ಬಂದಿರೋದು ನಾವು ಇಲ್ಲಿ. ಇಲ್ಲಿ ಅಣ್ಣವ್ರ ಫ್ಯಾಮಿಲಿ, ಅಣ್ಣವ್ರಾಗ್ಲಿ ಅಣ್ಣವ್ರು ಇಲ್ಲ ಅಂತ ಅನ್ಕೊಂಡಿಲ್ಲ ನಾವು ಯಾರು. ಅದಕ್ಕೆ ಒಂದು ದುಃಖನೂ ಆಗ್ತೈತೆ, ಒಂಥರ ಖುಷಿನೂ ಆಗ್ತೈತೆ ಮೇಡಮ್, ಇಷ್ಟು ಜನ ನೋಡಿ ಅಷ್ಟೊಂದು ಅಭಿಮಾನಿಗಳು ಇದ್ದಾರಲ್ಲ ಇನ್ನ ಅಂತೇಳಿ.
ಸರ್, ಇವಾಗ ಫಿಲಮ್ಗಳು ಬರ್ತಾ ಇಲ್ಲ ಸರ್ದು, ಅವ್ರ ಜಾಗದಲ್ಲಿ ಇಂಡಸ್ಟ್ರಿಲಿ ಯಾರನ್ನಾರು ನೋಡ್ತೀರಾ ಅಂದ್ರೆ ಯಾರನ್ನ ನೋಡ್ಬೋದು?
ನೋಡೋಕೆ ಚಾನ್ಸ್ ಇಲ್ಲ ಮೇಡಮ್, ಚಾನ್ಸ್ ಇಲ್ಲ ಮೇಡಮ್.
ನೋಡೋಕ್ ಚಾನ್ಸೇ ಇಲ್ಲ. ಆದರೆ ನಮ್ಮ ಯುವ ರಾಜ್ಕುಮಾರ್ನ ಮುಖಾಂತರ ನೋಡ್ಬೇಕು ಅನ್ಕೊಂಡಿವಿ, ನೋಡ್ತೀವಿ ಕೂಡ. ಬಳ್ಳಾರಿಯಲ್ಲಿ ಇಡೀ ಕರ್ನಾಟಕದಲ್ಲಿ ನಾವು ಯುವ ಫಿಲ್ಮಿಗೆ ಡೆಕೋರೇಷನ್ ಮಾಡಿದಾಗ ಯಾರೂ ಮಾಡಿಲ್ಲ ಮೇಡಮ್, ಆ ಥರ ಮಾಡೀವಿ ಫಸ್ಟ್ ಫಿಲ್ಮ್. ಇವಾಗ ಇವಾಗ ಎಕ್ಕ ಫಿಲ್ಮ್ ಕೂಡ ಮಾಡಿವಿ. ಮುಂದೆ ರಾಜ್ಕುಮಾರ್ ಕುಟುಂಬ ಯಾರದೇ ಬರಲಿ ಮಾಡ್ತೀವಿ. ಆ ಶಿವಣ್ಣ ಆಗಿರ್ಬೋದು, ಇವು ವೀರ ರಾಜ್ಕುಮಾರ್ ಆಗಿರ್ಬೋದು, ಧೀರನ್ ರಾಮ್ಕುಮಾರ್ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಯಾರನ್ನೇ ಆಗಲಿ. ಹಂಗಂತರ ಒಂಥರ ಅಪ್ಪು ಇಲ್ಲ ಅಂತೇಳಿ ನಮ್ಗೆ ಸ್ಕ್ರೀನ್ ಮೇಲೆ ಒಂದು ಫೋಟೋ ಬಂದಾಗ ಅಷ್ಟು ಖುಷಿ ಪಡ್ತೀವಿ ನಾವು. ಶಿವಣ್ಣಗೆ ಅದೇ ಹೇಳಿದ್ದು, ಶಿವಣ್ಣ ಅವರ ಫಿಲ್ಮಲ್ಲಿ ಒಂದು ನಮಗೆ ಬರೋ ಎಂಟ್ರೆನ್ಸಲ್ಲಿ ಫೋಟೋ ಬಂದ್ರೆ ನಮ್ಗೆ ಅಪ್ಪುದು ಒಂಥರ ಖುಷಿ ಇರ್ತದೆ. ಹಂಗಂತೇಳಿ ಯಾವುದೇ ಫಿಲ್ಮ್ ನಾವು ಹಂಗಂತಲ್ಲ, ಎಲ್ಲ kannada ನಟರ ಫಿಲ್ಮು ನೋಡ್ತಾ ಇದೀವಿ. ಬಳ್ಳಾರಿ ಪಿಕ್ಚರ್ ಇಂಥ ಹೀರೋ ದ್ವೇಷ ಮಾಡೋದೇ ನಮ್ಮ ರಾಜ್ ಕುಟುಂಬದಲ್ಲಿ ಇಲ್ಲ ಅಂತ
ಸರ್, ಇವಾಗ ನೆಕ್ಸ್ಟ್ ನವ ಪೀಳಿಗೆಗೆ ಏನ್ ಗುಣ ಪುನೀತ್ ಸರ್ ಇಂದ ಏನ್ ಗುಣ ಇದನ್ನ ಕಲ್ತ್ಕೊಳ್ಳಿ ಅಂತ ನೀವು ಹೇಳ್ಬೋದು sir?
ಕೆಟ್ಟವ್ರು ಒಳ್ಳೇದು
ಮೇಡಮ್. ಕೆಟ್ಟವ್ರಿಗೆ ಒಳ್ಳೇದನ್ನ ಬಯಸ್ಕೊಂತ ಅವತ್ತೇ ಹೇಳ್ಬಿಟ್ರ ನಮ್ಮ ಪುನೀತ್ ಸರ್ ಪಿಕ್ಚರಲ್ಲಿ. ಆದರೆ ನಾವು ಎಲ್ಲ ಫ್ಯಾನ್ಸ್ಗೆ ಹೇಳೋದು ಒಂದೇ, ಯಾರಿಗೆ ಕೆಟ್ಟದ್ದು ಬಯಸ್ಬೇಡ್ರಿ, ಯಾವ ನಟರಿಗೂ ಕೆಟ್ಟದ್ದು ಬಯಸ್ಬೇಡ್ರಿ, ಎಲ್ಲ ಪಿಕ್ಚರ್ ನೋಡ್ರಿ, ಎಲ್ಲರಿಗೂ ಒಳ್ಳೇದನ್ನು ಬಯಸು ಅಂತ ಹೇಳಕ್ ಇಷ್ಟಪಡ್ತೀವಿ.
Sir, power sir, Puneeth Rajkumar sir ಬಗ್ಗೆ ಒಂದ್ ಮಾತು ಏನಾರು ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ನಾವೇ ನೋಡ
ಆ Puneeth Rajkumar ನಗುನ ಒಡೆಯ ಅಂತೇಳಿ ಎಲ್ಲರಿಗೂ ಗೊತ್ತು ಮೇಡಮ್. ಅವರು ದೇವ್ರ ಥರ ಆಗ್ಬಿಟ್ಟಾರೆ ಇವಾಗ. ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಮಾತು ಕಡಿಮೆನೆ. ಎಲ್ಲರಿಗೂ ಒಳ್ಳೇದು ಮಾಡಬೇಕು, ಒಳ್ಳೇದು ಬಯಸ್ಬೇಕು ಅಷ್ಟೇ ಮೇಡಮ್.
ನಮ್ಮ ಮನೆ ದೇವರು ಮೇಡಮ್ ಅವ್ರು, ನಮ್ಮ ಮನೆ ದೇವರು ಅವರು.
ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ತುಂಬ ಮಿಸ್ ಮಾಡ್ಕೊಂತೀವಿ ಮೇಡಮ್, ಪ್ರತಿ ಸೆಕೆಂಡು ಮಿಸ್ ಮಾಡ್ಕೊಂತೀವಿ. ಅವ್ರ ಬಗ್ಗೆ ಹೇಳ್ತಿದ್ರೆ ಕಣ್ ಕಣ್ಣ ನೀರು ಬಂದ್ಬಿಡ್ತವೆ ಮೇಡಮ್. ಎಲ್ಲ ಮೂವಿ ಎಲ್ಲ ಮೂವೀಸ್ ಬರ್ತವೆ ಮೇಡಮ್.
ನಮ್ಮ ಅಪ್ಪು ಬಾಸ್ cinema ಬರಂಗಿಲ್ಲ ಮೇಡಮ್, ಆದ್ರೆ ಕೂಡ ನಾವು ಅಪ್ಪು ಬಾಸ್ ಮುಖಾಂತರ ಎಲ್ಲ ಹೀರೋ ನೋಡೋಕೆ ಇಷ್ಟಪಡ್ತೀವಿ ಅಷ್ಟೇ ಮೇಡಮ್.